Hi friends, welcome to Wandering Blooms. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತೇನು ಗೊತ್ತಾ, ನಾನು ಟೆರೇಸ್ ಮೇಲೆ ಮಳೆ ಎಲ್ಲ ನಿಂತಿದೆ ಇವಾಗ. ಸೊ ಟೆರೇಸ್ ಮೇಲೆ ಸ್ವಲ್ಪ ಕೆಲಸ ಎಲ್ಲ ಮಾಡ್ತೀನಿ. ಅದು ಸ್ವಲ್ಪ ಏನೇನು ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಮತ್ತು ಸಣ್ಣದು harvest ಒಂದಿದೆ, ಆಯಿತಾ? ಅದನ್ನೆಲ್ಲ ಮಾಡ್ಕೊಂಡು ಬರೋಣ. ಫಸ್ಟ್ ಏನು ಗೊತ್ತಾ, ನಾನು ಇದು ಹಾಕಿದ್ದೆ, ಪಾಲಕ್ ಹಾಕಿದ್ದೆ. ಪಾಲಕಲ್ಲಿ ಸುಮಾರು ಗಿಡಗಳೆಲ್ಲ ಸತ್ತೋಯ್ತು, ತುಂಬ ಮಳೆ ಜಾಸ್ತಿ ಆಗಿಬಿಟ್ಟು ಪಾಲಕ್ ಒಂದು ಸ್ವಲ್ಪ ಮಾತ್ರ ಉಳ್ಕೊಂಡಿದೆ. ದಂಟಿನ ಸೊಪ್ಪು ಬಂದಿತ್ತು, ಡನ್ಸ್ ದಂಟಿನ ಸೊಪ್ಪೆಲ್ಲ ಕಿತ್ಬಿಟ್ಟಿದ್ದೀನಿ ನೋಡಿ. ಪಾಲಕ್ ಸ್ವಲ್ಪ ಬೆಳೆದಿದೆ ಅಷ್ಟೇ, ನಾನು ಬೇರೆ ಇದಕ್ಕೆ ಸ್ವಲ್ಪ ಟ್ರಾನ್ಸ್ಫರ್ ಮಾಡ್ತೀನಿ ಇದನ್ನು. ಸೊ ಬದನೆಕಾಯಿ ಇದೆಲ್ಲ ಇದೆ ನೋಡಿ, ಎಷ್ಟೊಂದು ಗಿಡಗಳಲ್ಲೆಲ್ಲ. ನಾನು ಮೊನ್ನೆ ಬಿ ಬಿಡಿಸಿದ್ದೆ, ಅದಕ್ಕೆ harvest ಮಾಡಿದ್ದೆ ಒಂದೆರಡು ದಿನದ ಹಿಂದೆ, ಮತ್ತೆ ಬಂದಿದ್ದೆ ಬದನೆಕಾಯಿ. ಇದೊಂದು ಸ್ವಲ್ಪ harvest ಮಾಡ್ಕೊಂಬರೋಣ. ಅಂದರೆ ಗೊತ್ತಿರ್ಬೋದು ನಿಮಗೆ, ಗೋಂಗೂರ ಅಂದರೆ ಅದು ಆಂಧ್ರದಲ್ಲೆಲ್ಲ ಮಾಡ್ತಾರೆ ಗೋಂಗೂರ ಅಂತ ಹೇಳಿ, ಉಳ್ಸೊಪ್ಪು ಅಂತಾನು ಅಂತಾರೆ. ಅದನ್ನು ತೊಗೊಂಬಂದಿದ್ದೆ, ಅದು ಬೇರು ಬಂದಿತ್ತು, ಆಯಿತಾ? ಬೇರಿತ್ತು, ಕಡ್ಡಿ ಇದ್ರೂ ಪರವಾಗಿಲ್ಲ. ಇದನ್ನು ನಾನು ಎಲ್ಲ ಕಡೆ ನೆಡ್ತಾ ಬರ್ತೀನಿ, ನನಗೆ ತುಂಬ ಇಷ್ಟ ಗೋಂಗೂರ. ಗೋಂಗೂರ ಪಚ್ಚಡಿ ಅಂತ ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನು ಮಾಡಬೇಕು, ಅದಕ್ಕೋಸ್ಕರ ಈಗ ಬೇರೆ ಸಮೇತ ಇತ್ತಲ್ವಾ, ಸೊ ನಾನು ಅಲ್ಲಲ್ಲಲ್ಲಲ್ಲಿ ಇಟ್ಕೊಂಬರ್ತೀನಿ, ಇದು ಚೆನ್ನಾಗಿ ಬರುತ್ತೆ ಗೋಂಗೂರ. ಅದು ಮಾಡ್ತೀನಿ ಇವತ್ತಿನ ಕೆಲಸ. ಮತ್ತು ಇನ್ನೊಂದೇನು ಅಂದರೆ, ಆ ಗೋಂಗೂರ ಒಂದು ಅಲ್ಲಲ್ಲಿ ಗಿಡಗಳಲ್ಲಿ ಇಟ್ಕೊಂಡ್ಬರ್ತೀನಿ, ಅಥವಾ ಒಂದು ಗ್ರೋ ಬ್ಯಾಗ್ ಫುಲ್ ಇಡ್ತಾ ಬರ್ತೀನಿ, ಆಯಿತಾ? ಅದು ಆದಮೇಲೆ ಇಲ್ಲಿ ಬನ್ನಿ, ಆ ನೋಡಿ ಮೇ ಫ್ಲವರು ಬಿಡ್ತಾನೇ ಇದೆ. ಇನ್ನು ಇನ್ನು ಒಂದು ಕೆಳಗಡೆ ಬಿಟ್ಟಿದ್ದೆಲ್ಲ ಆಯಿತು, ಇಲ್ಲಿ ಬಿಡ್ತಾ ಇದೆ ನೋಡಿ. ಎಷ್ಟು ದುಂಬಿಗಳಿದೆ ನೋಡಿ, ಎಷ್ಟೊಂದು ದುಂಬಿ ಇದೆ ಇದ್ರ ಮೇಲೆ, ಆಯಿತಾ? ಇನ್ನೂ ಒಂದು ಎರಡು ಮೂರು ಸ ಬಿಡುತ್ತೆ ನೋಡಿ, ಇಲ್ಲಿ ಇದೆ, ಇನ್ನೂ ಇದೆ. ಇದು ಬಿಟ್ಟಿದ್ದಾಯಿತು, ಇದು ಒಣಗೋಯ್ತು. ಇವಾಗ ಇನ್ನೂ ಒಂದು ಎರಡು ಬಿಡುತ್ತೆ ಇದು, ಆಯಿತಾ? ಮೇ ಜೂನ್ ಹತ್ತಿರ ಬಂದರೂ ಮೇ ಫ್ಲವರ್ ಬಿಡ್ತಾನೇ ಇದೆ. ಅದು ಆದಮೇಲೆ ಸ್ಟ್ರಾಬೆರಿ ನೋಡಿ, ಎರಡು ಸ್ಟ್ರಾಬೆರಿ ಇದೆ, ಇನ್ನೂ ಬಿಡ್ತಾ ಇದೆ. ನಮ್ಮ ಮನೇಲಿ ಸ್ಟ್ರಾಬೆರಿ ಒಂದು ಎರಡು ಬಿಡ್ತಾನೇ ಇದೆ, ಆಯಿತಾ? ಈ ಸ್ಟ್ರಾಬೆರಿಲಿ ಏನು ಗೊತ್ತಾ, ಇದು ರನ್ನರ್ಸ್ ಅಂತಾರೆ. ಇದು ನೋಡಿ, ಈ ಕಡೆ ಒಂದು, ಈ ಕಡೆ ಒಂದು. ಇದು ಹಣ್ಣೆಲ್ಲ ಬಿಟ್ಟಿದ್ದಾದಮೇಲೆ ಮೇ ಎಂಡ್ ಅಥವಾ ಜೂನಿಂದ ಸ್ಟಾರ್ಟ್ ಆಗುತ್ತೆ ಈ ರನ್ನರ್ಸು. ಈ ರನ್ನರ್ಸಿಂದ ಏನು ಗೊತ್ತಾ, ನಾವು ಇದು ಬರಬೇಕಿನ್ನ ಬೇರೆ ಥರ ಬರುತ್ತೆ, ಇಲ್ಲಿ ಬರುತ್ತೆ, ಆಯಿತಾ? ಅದನ್ನು ನಾವು ಇನ್ನೊಂದು ಪಾಟ್ ಏನಾದರೂ ಇಟ್ಬಿಟ್ಟು ಮಣ್ಣು ಹಾಕ್ಬಿಟ್ಟು ಇಟ್ಟರೆ ಅದರಲ್ಲಿ ಇನ್ನೊಂದು ಗಿಡ ಬೆಳೆಯುತ್ತೆ ನೋಡಿ. ಮೂರು ಬರ್ತಾ ಇದೆ ಅಂದರೆ ನಾವು ಈ ಒಂದು ಗಿಡದಿಂದ ಇನ್ನೊಂದು ಮೂರು ಗಿಡ, ಮೂರು ಸ್ಟ್ರಾಬೆರಿ ಗಿಡ ಬೆಳೆಸ್ಬೋದು ನಾವು. ಇದೊಂದು ಇದೊಂದು ಕೆಲಸ. ಅಂದರೆ ಇದನ್ನ ಮಾಡೋಕ್ಕಾಗಲ್ಲ ನಾನು, ಇನ್ನೂ ಸ್ವಲ್ಪ ಬೇರೆ ಬಂದು ಇನ್ನೊಂದು ಎರಡು ಮೂರು ದಿನ ಆಗಬೇಕು, ಅವಾಗೇನು ವಿಡಿಯೋ ಮಾಡೋಕ್ಕಾಗಲ್ಲ, ಆದರೆ ತೋರಿಸ್ತೀನಿ ನಾನು, ಆಯಿತಾ? ಹೇಗೆ ನಾನು ಈ ರನ್ನರಿಂದ, ಈ ರನ್ನರ್ಸ್ ಅಂತಾರೆ ಇದನ್ನು, ಸ್ಟ್ರಾಬೆರಿ ರನ್ನರ್ಸ್ ಅಂತಾರೆ, ಇದರಿಂದ ನಾವು ಇನ್ನೊಂದು ಗಿಡ ಬೆಳೆಸ್ಕೋಬೋದು, ಆಯಿತಾ? ಇಲ್ಲಿ ನೋಡಿ, ಡ್ರ್ಯಾಗನ್ ಫ್ರೂಟು ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ ನಮ್ಮ ಮನೆಯಲ್ಲಿ. ಮೂರು ಹೂವು ಬಿಟ್ಟಿದೆ ನೋಡಿ, ದೊಡ್ಡ ದೊಡ್ಡದು ಹೂವು ಬಿಟ್ಟಿದೆ ನೋಡಿ. ಅಲ್ಲಿ ಎರಡು ಹೂವು ಬಿಟ್ಟಿದೆ, ಇಲ್ಲಿ ಮೇಲೆ ಒಂದು ಹೂವು ಬಿಟ್ಟಿದೆ. ಇನ್ನು ತುಂಬ ಮೊಗ್ಗು ತುಂಬ ಆಗಿದೆ, ತುಂಬ ಮೊಗ್ಗಾಗಿದೆ, ಅದೊಂದಿದೆ, ಆಯಿತಾ? ಇವಾಗ ನಾವು harvest ಮಾಡ್ಕೊಂಡು ಬರೋಣ. ಬದನೆಕಾಯಿ ಮಾಡ್ತಾ ಬರ್ತೀನಿ. ಬದನೆಕಾಯಿ ನಿನ್ನೆ ಮೊನ್ನೆ ತಾನೇ ಬಿಡಿಸಿದ್ದೆ ನಾನು, ಆದರೂ ಕೂಡ ಇದೆ, ಇನ್ನೂ ಇದೆ.
ಬದನೆಕಾಯಿ ಬಿಡ್ತಾನೆ ಇದೆ ಇನ್ನು. ಸ್ವಲ್ಪ ಎಳೆ ಇದು ದಪ್ಪ ಆದರೂ ಏನೂ ಇಲ್ಲ, ಬೀಜ ಕೂಡ ಬಲ್ತಿಲ್ಲ, ತುಂಬ ಚೆನ್ನಾಗಿ ದಪ್ಪ ದಪ್ಪ ಆಗುತ್ತೆ. ನಾನು ತೋರಿಸ್ತೀನಿ, ಒಂದು ಬೀಜಕ್ಕೆ ಅಂತ ಇಟ್ಟಿದ್ದೀನಿ, ಒಳ್ಳೆ ಕುಂಬಳಕಾಯಿ ಥರ ಆಗಿದೆ, ಅಷ್ಟು ದಪ್ಪ ಆಗಿದೆ ಬದನೆಕಾಯಿ, ಒಳ್ಳೆ ಜಾತಿ ಇದ್ದಿದೆ. ಅದಕ್ಕೋಸ್ಕರ ನಾನು ಇದನ್ನು ಬೀಜಕ್ಕೆ ಅಂತ ಇಟ್ಟಿದ್ದೀನಿ. ನೋಡಿ, ಮೊನ್ನೆ ತಾನೇ, ನಿನ್ನೆ ಎಲ್ಲ ಮೊನ್ನೆ ತಾನೇ harvest ಮಾಡಿದ್ದೆ, ಅದೇನು ವಿಡಿಯೋ ಮಾಡಿರಲಿಲ್ಲ ನಾನು, ಆದರೂ ಮತ್ತೆ ಬಿಟ್ಟಿದೆ ಇದರಲ್ಲ ಅಷ್ಟೇ ಆಯಿತಾ. ಮತ್ತು ಒಂದಷ್ಟು ಮೆಣಸಿನ್ಕಾಯಿಗಳಿದೆ, ಸಣ್ಣ ಸಣ್ಣ ಗಿಡಗಳಿದೆ, ಮೆಣಸಿನ್ಕಾಯಿ ಒಂದಷ್ಟಿದೆ. ನಂಗೆ ಮನೆಗೆ ಆಗೋಷ್ಟು ಮೆಣಸಿನ್ಕಾಯಿ ಸಿಗ್ತಾನೆ ಇದೆ. ಇದರಲ್ಲಿ ಒಂದು ನಾಲ್ಕು ಮೆಣಸಿನ್ಕಾಯಿ ಸಿಕ್ತು, ನಾಲ್ಕು ಮೆಣಸಿನ್ಕಾಯಿ ಇಲ್ಲಿ ತಗೊಂಡೆ. ಇಲ್ಲಿ ನೋಡಿ, ನಮ್ಮ ಮನೆಯಲ್ಲಿ ದೊಡ್ಡದೊಂದು ಅಂಜೂರ ಬಿಟ್ಟಿತ್ತು, ಓ ತಿಂದಾಕ್ಬಿಟ್ಟಿದೆ, ಫುಲ್ ಬಿದ್ದೋಗಿದೆ. ತುಂಬ ದೊಡ್ಡದು, ಇಷ್ಟು ದಪ್ಪ ಆಗಿತ್ತು ಅಂಜೂರ, ತಿಂದ್ಬಿಟ್ಟೆಲ್ಲ ಇರುವೆಗೆಲ್ಲ ಕೆಳಗಡೆ, ಇದು ಅಳಿಲೆಲ್ಲ ಕೆಳಗಡೆ ಹಾಕ್ಬಿಟ್ಟಿದೆ. ಇದಾಯಿತು. ಇಲ್ಲೊಂದು ಮೆಣಸಿನ್ಕಾಯಿ, ಇಲ್ಲೊಂದು ಎರಡು ಬಿಡಿಸ್ಕೊತೀನಿ. ನಂಗೆ ಮನೆಗೆ ಆಗೋಷ್ಟು, ಆ ದಿನಕ್ಕಾಗುವಷ್ಟು ಸಿಗ್ತಾ ಇರುತ್ತೆ. ಒಂದು ಐದಾರು ಗಿಡ ಇದೆಯಲ್ಲ, ನಾನು ಇವಾಗ ಹಾಕಿದ್ದೀನಿ. ಇನ್ನು ಆರ್ಗ್ಯಾನಿಕ್ ಆಗಿ ಇಷ್ಟು ಸಿಕ್ಕಿದ್ರು ನಮ್ಗೆ ಸಾಕಲ್ವಾ, ಏನು ಕೆಮಿಕಲ್ಸ್ ಇಲ್ಲದೆ ಸಿಗುತ್ತಲ್ವಾ. ನೋಡಿ, ಇನ್ನೂ ಸಿಗುತ್ತೆ. ಒಂದೊಂದು ತುಂಬ ಗಟ್ಟಿ ಇರುತ್ತೆ, ಗಿಡ ಡ್ಯಾಮೇಜ್ ಆಗುತ್ತೆ. ನೋಡಿ, ಇದರಲ್ಲಿ ಇನ್ನೂ ಇದೆ ಮೆಣಸಿನ್ಕಾಯಿ, ಇನ್ನು ಹೂವನೂ ತುಂಬ ಇದೆ. ನನಗೆ ಸಾಕು, ಇವತ್ತಿಗೆ ಸಾಕು. ಇಷ್ಟು ಮೆಣಸಿನ್ಕಾಯಿ ನಂಗೆ ಎರಡು ದಿನಕ್ಕಾಗುತ್ತೆ, ಎರಡು ಮೂರು ದಿನಕ್ಕಾಗುತ್ತೆ ಇಷ್ಟು ಮೆಣಸಿನ್ಕಾಯಿ ಸಾಕು. ಮತ್ತು ನಾನು ಅಷ್ಟರಲ್ಲಿ ಇನ್ನೂ ಸಣ್ಣ ಸಣ್ಣ ಗಿಡ ಇದೆಯಲ್ಲ ಅದೆಲ್ಲ ಬಿಡುತ್ತೆ. ಇದೆಷ್ಟು ತಗೊತೀನಿ ನಾನು. ಇದೆಷ್ಟು ಚೆನ್ನಾಗಿದೆ ನೋಡಿ, ಇದು ಹೂವು ಬಿಡೋಕ್ಕೆ ಸ್ಟಾರ್ಟ್ ಆಯಿತು. ಇದು ಇದ್ರ ಹೆಸರು ಏನೋ ಇತ್ತು, ನಂಗೆ ಮರ್ತೋಗಿದೆ, ಡೈಸಿ ಅಂತ ಹೇಳಿ. ಇದು ಹೂವು ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಮೊಗ್ಗಿತ್ತು ತಂದಾಗ ತುಂಬ ಚಿಕ್ಕ ಗಿಡ ಇತ್ತು, ಈಗ ಹೂವು ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಇದು ಚೆನ್ನಾಗಿ ಹೂವು ಬಿಡ್ತಾ ಇದೆ.
ಮತ್ತೆ ನಾನು ಹೇಳಿದ್ನಲ್ಲ ಬಾಳೆ ಗಿಡ ಅಂತ ಹೇಳಿ, ಇದು ಈ ಥರ ಕೆಂಪು ಕೆಂಪಗಾಗ್ತಾ ಇದೆ. ಯಾರಿಗಾದ್ರೂ ಏನಾದರೂ ಗೊತ್ತಿದ್ರೆ ಹೇಳಿ ಏನಕ್ಕೆ ಈ ಥರ ಆಗುತ್ತೆ ಅಂತ ಹೇಳಿ. ಚಿಕ್ಕ ಬಾಳೆ ಗಿಡ ಹಾಕಿದ್ದೀನಿ, ಲಾಸ್ಟ್ ನಾನು ತೋರಿಸ್ದೆ harvest ಮಾಡಿದಾಗ ಇದು ಗಿಡ ಹಾಕ್ತಾ ಇದ್ದೀನಿ ಅಂತ. ಹಾಕಿದಾಗಿಂದ ಒಂದೊಂದು ಎಲೆಗೂ ಅದೇ ಥರನೇ ಬರ್ತಾ ಇದೆ. ಸ್ವಲ್ಪ ದಿನ ಆದಮೇಲೆ ಹೋಗ್ತಾ ಇದೆ. ಏನಕ್ಕೆ ಅಂತ ಯಾರಾದರೂ ತಿಳಿದಿದ್ರೆ ಹೇಳಿ, ಏನು ಮಾಡಬೇಕು ಇದಕ್ಕೆ ಅಂತ. ಇಲ್ಲೊಂದು ಬದನೆಕಾಯಿ, ಇದಂತೂ ತುಂಬ ಚೆನ್ನಾಗಿರುತ್ತೆ. ಇದೊಂದು ಬದನೆಕಾಯಿ ಇದೆ ನೋಡಿ. ಎರಡು ದಿನಕ್ಕೆ harvest ಮಾಡೋಣ ಅನ್ನೋಷ್ಟರಲ್ಲಿ ಅಳಿಲು ಸ್ವಾಹ ಮಾಡೇ ಬಿಟ್ಟಿದೆ ಇದನ್ನ. ದಾಳಿಂಬೆ ನಾನು ಅಂದ್ಕೊಂಡೆ, ಬೆಳಗ್ಗೆ ತಾನೇ ಬಂದಿದ್ದೆ ಅಂದ್ಕೊಂಡೆ ಇವತ್ತು harvest ಮಾಡಿಬಿಡ್ಬೇಕು ಇದನ್ನ ಅಂದ್ಕೊಂಡೆ. ಅಷ್ಟೊತ್ತಿಗೆ ಅಳಿರಾಯರು ಬಂದು ಸ್ವಾಹ ಮಾಡೇ ಬಿಟ್ಟಿದ್ದಾರೆ ಅದನ್ನ. ಅದಕ್ಕೆ ಇನ್ನೊಂದಿದೆಯಲ್ಲ, ಅದಾದರೂ ನಾನು ಇವಾಗ harvest ಮಾಡಿಬಿಡ್ತೀನಿ. ಇನ್ನೊಂದಿದೆ ಅದು, ಇಲ್ಲಾಂದ್ರೆ ಅದನ್ನು ಹೋಗುತ್ತೆ. ಇದನ್ನು ನೆಕ್ಸ್ಟ್ ಇದು ತಿನ್ನುತ್ತೆ ಅಷ್ಟೇ. ಸೊ ಒಂದು harvest ಮಾಡಿಬಿಟ್ಟೆ, ಯಾಕಂದರೆ ಇದನ್ನು ಕೂಡ ತಿಂದ್ಬಿಡುತ್ತೆ ಇನ್ನು ನಾಳೆ ನಾಳಿದ್ದು ಅದು ಆಯ್ತಲ್ವಾ, ಮುಗಿಸಿದ್ದಾಯ್ತಲ್ವಾ, ಇದನ್ನು ಕೂಡ ತಿಂದ್ಬಿಡುತ್ತೆ ಅಷ್ಟೇ. ಇನ್ನು ನಾನು ಬೆಳಗ್ಗೆನೇ ಮಾಡಬೇಕಾಗಿತ್ತು, harvest ಮಾಡಬೇಕಾಗಿತ್ತು. ಅದಾದಮೇಲೆ ಒಂದು ಸ್ವಲ್ಪ ಹಾಗಲಕಾಯಿ ಬಿಟ್ಟಿದೆ ನೋಡಿ. ನಿಮ್ಗೆ ಲಾಸ್ಟ್ ಟೈಮ್ ತೋರಿಸಿದ್ದೆ ಹಾಗಲಕಾಯಿ ಹೂವು ಎಲ್ಲ ಬಿಡ್ತಾ ಇದೆ ಅಂತ. ಇವಾಗ ಕಾಯಿ ಬಿಟ್ಟಿದೆ ನೋಡಿ, ಎಷ್ಟೊಂದು ಕಾಯಿ ಬಿಟ್ಟಿದೆ. ಒಂದು ಎರಡು ಮೂರು ದಿವಸದ ಹಿಂದೆ ಒಂದು ಎಂಟು ಹಾಗಲಕಾಯಿ ಅಷ್ಟು ಬಿಡಿಸ್ಕೊಂಡು ಹೋಗಿದ್ದೀನಿ. ಇದು ಯೆಲ್ಲೋ ಕಲರ್ ಬಂದಿದೆ. ಇದೇನಾದರೂ ಫ್ರೂಟ್ ಫ್ಲೈ ಅಂತ ಬರುತ್ತೆ, ಅದೇನಾದರೂ ಹೊಡೆದಿದೆಯೋ ಅಥವಾ ಹಣ್ಣಾಗಿದೆಯೋ ಗೊತ್ತಿಲ್ಲ. ಯೆಲ್ಲೋ ಕಲರ್ ಬರ್ತಿದೆ, ನೋಡ್ಬೇಕು ಇದನ್ನ. ಬಲ್ತು ಆ ಥರ ಆಗಿದೆಯೋ ಅಥವಾ ಫ್ರೂಟ್ ಫ್ಲೈ ಆ ಥರ ಮಾಡಿದೆಯೋ ಗೊತ್ತಿಲ್ಲ. ಆ ಫ್ರೂಟ್ ಫ್ಲೈಸ್ಗೆ ನಾನು ಹೇಳ್ತೀನಿ ಏನು ಮಾಡಬೇಕು ಅಂತ. ಒಂದು ಸ್ವಲ್ಪ ಸಣ್ಣದಿದೆ, ಅದನ್ನು ಕಟ್ ಮಾಡಿಬಿಟ್ಟೆ. ಮನೆಯಲ್ಲಿ ಒಂದು ಇನ್ನೂ ಎಂಟು ಹಾಗಲಕಾಯಿ ಇದೆ, ಮೊನ್ನೆ ತಾನೇ ಬಿಡಿಸ್ಕೊಂಡು ಹೋಗಿದ್ದೀನಿ. ಅದ್ರ ಜೊತೆಗೆ ಇದು ಎರಡು ಹಾಕಿ ಏನಾದರೂ ಮಾಡ್ಬೋದು. ಓ, ಒಂದು ಹಣ್ಣಾಗ್ಬಿಟ್ಟಿದೆ. ಅಂದರೆ ಇದು ಫ್ರೂಟ್ ಫ್ಲೈ ಕಚ್ಚಿದೆ ನೋಡಿ, ಇದೆಲ್ಲ ಇಲ್ಲಿ ತೂತು ಮಾಡಿದೆ ಫ್ರೂಟ್ ಫ್ಲೈ ಅಲ್ಲಿ. ಸೊ ಫ್ರೂಟ್ ಫ್ಲೈ ಒಂದು ಕಚ್ಚಿದ್ರೆ ಅದು ಹೋಯ್ತು, ಅದು ಯೆಲ್ಲೋ ಕಲರ್ ಬಂದ್ಬಿಡುತ್ತೆ, ಹೋಗುತ್ತೆ ಅಷ್ಟೇ. ಅದು ಅದು ವೇಸ್ಟೇ ಅದು. ಈ ಫ್ರೂಟ್ ಫ್ಲೈಸ್ಗೆ ಏನಾದರೂ ಮಾಡಬೇಕು ಇವಾಗ ನಾನು. ಓ, ಇದು ಯೆಲ್ಲೋ ಕಲರ್ ಆಗಿದೆ, ಸುಮಾರು ಯೆಲ್ಲೋ ಕಲರ್ ಆಗಿಬಿಟ್ಟಿದೆ. ಹಣ್ಣಾಗಿದೆಯಾ ಅಥವಾ ಫ್ರೂಟ್ ಫ್ಲೈ ಕಚ್ಚಿದೆಯಾ ನೋಡಬೇಕು ಇವೆಲ್ಲ.
ಅದೊಂದು. ಇಲ್ಲೊಂದು ಹಾಗಲಕಾಯಿ ಬಳ್ಳಿ ಹಾಕಿದ್ದೆ, ಇದು ಹಾಗಲಕಾಯಿ ಬಳ್ಳಿ ಹಾಕಿದ್ದೀನಿ. ಇದು ಬೇರೆ ವೆರೈಟಿದು. ಇದಕ್ಕೆ ಸಪೋರ್ಟ್ ಏನಾದರೂ ಮಾಡಬೇಕು. ಸುಮ್ಮನೆ ಇವಾಗ ನಾನು ನಾಲ್ಕು ಕಡ್ಡಿಗಳು ಇಟ್ಟಿದ್ದೀನಿ, ಅದು ಬೀಳದಂಗೆ ಸುತ್ತಲೂ ಇಟ್ಟಿದ್ದೀನಿ. ನೋಡಬೇಕು ಈಗ ಚೆನ್ನಾಗಿ ಹಬ್ಬುತ್ತಾ ಅಥವಾ ಬೇರೆ ಇನ್ನೇನಾದರೂ ಮಾಡಬೇಕಾ ನೋಡ್ತೀನಿ ನಾನು ಅದನ್ನು. ನೋಡಿ, ಹಾಗಲಕಾಯಿ ಸಿಕ್ತು, ಆಯಿತಾ. ಇದು ಹಣ್ಣಾಗಿರೋ ಥರ ಇದೆ, ನೋಡಬೇಕು. ಫ್ರೂಟ್ ಫ್ಲೈಸಿಂದ ಏನಾದರೂ ಆಗಿದ್ದರೆ ನಾನು ಅದಕ್ಕೆ ರೆಡಿ ಮಾಡ್ತೇನೆ. ಹಾಂ, ಇಲ್ಲಿ ಒಂದು ಎರಡಿದೆ, ಇದೆಲ್ಲ ಬಿಡಿಸಿದ್ದಾಗಿದೆ. ಇದಕ್ಕೆ ಮಳೆ ಬಂದಿದೆಯಲ್ಲ, ಇದಕ್ಕೆ ಇರೋದೆಲ್ಲ ನ್ಯೂಟ್ರಿಯೆಂಟ್ಸ್ ಎಲ್ಲ ಮಳೆ ಬಂದಿರೋದ್ರಿಂದ ಎಲ್ಲ ಕೊಚ್ಕೊಂಡು ಹೋಗಿರುತ್ತೆ. ಇವಾಗ ಚೆನ್ನಾಗಿ ನ್ಯೂಟ್ರಿಯೆಂಟ್ಸ್ ಏನಾದರೂ ಕೊಡಬೇಕು ನಾನು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಮೆಣಸಿನ್ಕಾಯಿ ಗಿಡ. ಆದರೆ ಹೂವು ಎಲ್ಲ ಉದುರೋಗ್ತಾ ಇದೆ. ಸೊ ಇದಕ್ಕೆ ಒಂಚೂರು ಹುಳಿ ಮೊಸರು ಮಜ್ಜಿಗೆ ಮಾಡಿಬಿಟ್ಟು ಕೊಡಬೇಕು. ಮತ್ತು ಇರುವೆ ಜಾಸ್ತಿ ಇದೆ, ಮಿಲಿಬಗ್ಸ್ ಇರಬೇಕು. ನೋಡಿ ಎಷ್ಟೊಂದು ಇರುವೆ ಇದೆ. ಸೊ ಮಿಲಿಬಗ್ಸ್ ಇರಬೇಕು, ಅದಕ್ಕೂ ಏನಾದರೂ ಔಷಧಿ ಹಾಕಿದ್ರೆ ಸರಿ ಹೋಗುತ್ತೆ. ಎಷ್ಟು ಚೆನ್ನಾಗಾಗಿದೆ. ಆದರೆ ಮೆಣಸಿನ್ಕಾಯಿ ಗಿಡ ತುಂಬ ಚೆನ್ನಾಗಾಗಿದೆ. ಇದಕ್ಕೆ ಏನಾದರೂ ಮಾಡ್ತೀನಿ ನಾನು. ಮತ್ತು ಮೂರು ಸಸಿನೂ ನಾಲ್ಕು ಸಸಿನೂ ಆಗಿದೆ. ಇದನ್ನೆಲ್ಲ ತೆಗಿಬೇಕು, ಇಲ್ಲ ಅಂದರೆ ಇದು ಚೆನ್ನಾಗಿ ಬೆಳೆಯಲ್ಲ. ದೊಡ್ಡದ ಗಿಡ ಅದು ಹಾಳಾಗುತ್ತೆ. ಅದು ನೋಡಿ ಆಗಲೇ ಡಲ್ ಆಗಿದೆ. ಈ ಮೂರು ಸಸಿನ ತೆಗಿಬೇಕು, ಆಯಿತಾ. ಈಗ ಹಾಂ ಕೆಸುವಿನೆಲೆ ಹಾಕಿದ್ನಲ್ಲ, ಇದು ಸ್ವಲ್ಪ ಚಿಗುರು ಇದೆ, ಆಯಿತಾ. ಇನ್ನೊಂದು ಸ್ವಲ್ಪ ಇದಕ್ಕೆ ಏನಾದರೂ ನ್ಯೂಟ್ರಿಯೆಂಟ್ಸ್ ಕೊಟ್ಟರೆ ಚೆನ್ನಾಗಿ ದೊಡ್ಡ ದೊಡ್ಡದಾಗುತ್ತೆ. ಇದು ಇವಾಗ ಬದನೆಕಾಯಿ, ಇದರಲ್ಲಿ ಒಂದು ಎರಡು ಮೂರು ಇದೆ. ಇದರಲ್ಲೆಲ್ಲ ಮೊನ್ನೆ ತಾನೇ ಎಲ್ಲ ಬಿಡಿಸಿತ್ತು, harvest ಮಾಡಿಬಿಟ್ಟಿದ್ದೆ. ಎರಡು ನಿನ್ನೆ ಎಲ್ಲ ಮೊನ್ನೆ ತಾನೇ harvest ಮಾಡಿದ್ದೆ. ಹಾಂ, ಇದರಲ್ಲಿ ಅಷ್ಟೇ. ಇನ್ನು ಇದೊಂದು ಕಿತ್ತು ಬಿಡ್ತದೆ. ಮತ್ತು ಹೂವು ಮೊಗ್ಗೆಲ್ಲ ಚೆನ್ನಾಗಿ ಹಾಕಿ ಮತ್ತೆ ಇನ್ನೊಂದೆರಡು ದಿನಕ್ಕೆ ಮತ್ತೆ ಸಿಗುತ್ತೆ ನನಗೆ, ಬೇಕಾದಷ್ಟು ಸಿಗುತ್ತೆ. ಇದರಲ್ಲಿ ಏನಿಲ್ಲ, ಇದರಲ್ಲೆಲ್ಲ ಸಣ್ಣ ಸಣ್ಣ ಕಾಯಿದೆ. ನಿಮಗೆ ಒಂದು ವಿಚಿತ್ರ ತೋರಿಸ್ತೀನಿ ಬನ್ನಿ ಇಲ್ಲಿ.
ಇಲ್ಲಿ ನೋಡಿ, ನಾನು ಬೀಜಕ್ಕೆ ಅಂತ ಇಟ್ಟಿದ್ದ ಕಾಯಿ ಎಷ್ಟು ದಪ್ಪ ಇದೆ ನೋಡಿ, ಕುಂಬಳಕಾಯಿ ಥರ ಇದೆ, ಎಷ್ಟು ದಪ್ಪ ಇದೆ ನೋಡಿ. ನಂಗೆ ಅಂಗೈಗಿಂತ ದೊಡ್ಡದಾಗಿದೆ ಇದು. ನಮ್ಮ ಬೀಜಕ್ಕೆ ಅಂತ ಒಂದು ಕಾಯಿ ಬಿಟ್ಬಿಟ್ಟಿದ್ದೀನಿ. ಮತ್ತು ಇದರಲ್ಲಿ ನೋಡಿ ಎಷ್ಟು ಕಾಯಿ ಬಿಡ್ತಾ ಇದೆ. ಇನ್ನು ಚಿಕ್ಕ ಚಿಕ್ಕದಿದೆಲ್ಲ, ಇದರಲ್ಲೇನು ಕಟ್ ಮಾಡಲ್ಲ ನೋಡಿ. ಇನ್ನು ಇದರಲ್ಲೆಲ್ಲ ಎಷ್ಟೊಂದಿದೆ. ಎಣ್ಣೆಗಾಯಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಇದರಲ್ಲೆಲ್ಲ. ನೋಡೋಣ, ಎಣ್ಣೆಗಾಯಿ ಮಾಡೋಕ್ಕೆ ಒಂದೊಂದು ಎರಡು ದಿನಕ್ಕೆ ಎಣ್ಣೆಗಾಯಿ ಮಾಡ್ಬೋದು ಇದರಲ್ಲಿ. ಇಲ್ಲಿದೆ, ಇಲ್ಲಿದೆ ನೋಡಿ, ಇದು ಸ್ವಲ್ಪ ದೊಡ್ಡದಿದೆ, ಇದನ್ನು harvest ಮಾಡ್ಬೋದು. ನಾನು ತುಂಬ ದೊಡ್ಡದಾಗಕ್ಕೂ ಬಿಡ್ತಾ ಇಲ್ಲ, ತುಂಬ ದೊಡ್ಡ ದೊಡ್ಡದಾಗಿ ಹೋಗುತ್ತೆ ಆಯಿತಾ. ಇಲ್ಲಿ ಎರಡು ಸಿಕ್ತು. ಏನು ಮಾಡೋದಪ್ಪ ಅಂತ ಹೇಳಿ ಬದನೆಕಾಯಿ ಯಾರ್ಯಾರು ಮನೆಗೆ ಬರ್ತಾರೋ ಅವ್ರಿಗೆಲ್ಲ ಒಂದೊಂದು ಸ್ವಲ್ಪ ಸ್ವಲ್ಪ ಕಳಿಸ್ತಾನೇ ಇರ್ತೀನಿ ಬದನೆಕಾಯಿ. ನೋಡಿ, ಮಲ್ಬರಿ ಇದು ಇದು ಯಾವಾಗಲೂ ಬಿಡ್ತಾ ಇರುತ್ತೆ, ಅಂದರೆ ತ್ರೀ ಸಿಕ್ಸ್ಟಿ ಫೈವ್ ಡೇಸು ಬಿಡುತ್ತೆ. ಅದಕ್ಕೆ ಏನು ಗೊತ್ತಾ, ಇದು ಎರಡು ಟೈಪ್ ಬರುತ್ತಲ್ಲ, ನಮ್ಮ ಮನೇಲಿ ಉದ್ದ ಲಾಂಗ್ ಮಲ್ಬರಿ ಇದೆ ನೋಡಿ, ಇದನ್ನ ಹಣ್ಣಾಗಿಲ್ಲ, ಇನ್ನು ಚಿಕ್ಕದು ಕಾಯಿಗಳು. ಇದು ಕ ಏನು ಗೊತ್ತಾ, ಇದು ನಾವು ಎಲೆ ಎಲ್ಲ ತೆಗೆದ ತಕ್ಷಣನೇ ಕಾಯಿ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ ಆಯಿತಾ. ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಇದಕ್ಕೇನು ಸೀಸನ್ನು ಅಂತ ಏನೂ ಇಲ್ಲ ಆಯಿತಾ. ನೋಡಿ ಇವಾಗ ಮತ್ತೆ ಬಿಡ್ತಾ ಇದೆ. ನಾನು ಹೋದ ತಿಂಗಳೆಲ್ಲ ತೆಗೆದಿದ್ದೆ, ಎಲ್ಲ ಹಣ್ಣಾಗೋಗಿತ್ತು, ಎಲ್ಲ ತೆಗೆದಿದ್ದೆ. ಇವಾಗ ಮತ್ತೆ ಸ್ಟಾರ್ಟ್ ಆಗಿದೆ ನೋಡಿ, ಎಳೆ ಎಲೆ ಇದೆ. ಮತ್ತೆ ಬಲ್ತಿರೋ ಎಲೆಗಳೆಲ್ಲ ಇರುತ್ತಲ್ವ ಈ ಥರ ಅದನ್ನೆಲ್ಲ, ಇದನ್ನೆಲ್ಲ ಕಟ್ ಮಾಡಿದ ತಕ್ಷಣನೇ ಮತ್ತೆ ಕಾಯಿಗಳು ಸ್ಟಾರ್ಟ್ ಆಗುತ್ತೆ ನೋಡಿ. ಈ ಥರ ತೆಗಿತೀನಿ ಅಂತ ಇಟ್ಕೊಳ್ಳಿ, ಈ ಥರ ಎಲೆ ಎಲ್ಲ ತೆಗೆದ ತಕ್ಷಣನೇ ಮತ್ತೆ ಕಾಯಿ ಸ್ಟಾರ್ಟ್ ಆಗುತ್ತೆ ಇಲ್ಲಿ. ಆ ಥರ ಇದು ಮಲ್ಬರಿ ಇದು ಆಯಿತಾ. ಇದು ತ್ರೀ ಸಿಕ್ಸ್ಟಿ ಫೈವ್ ಡೇಸು ನಮಗೆ ಕಾಯಿ ಸಿಗ್ತಾನೆ ಇರುತ್ತೆ. ಇನ್ನೊಂದು ಹದಿನೈದು ಇಪ್ಪತ್ತು ದಿನಕ್ಕೆ ಹಣ್ಣಾಗೋಗುತ್ತೆ ಇದು. ನಾನು ಮಳೆ ಬಂದಾಗ ಈ ಥರ ಎಲ್ಲ ಮಳೆ ನೀರನ್ನೆಲ್ಲ ಶೇಖರಿಸ್ಕೊತೀನಿ, ಅಂದರೆ ಸ್ಟೋರ್ ಮಾಡಿ ಇಟ್ಕೊತೀನಿ. ಅಂದರೆ ಇವತ್ತು ನಾನು ಯೂಸ್ ಮಾಡಿದ್ದೀನಿ, ಗಿಡಗಳಿಗೆಲ್ಲ ಸ್ವಲ್ಪ ಹಾಕಿದೆ ಆಯಿತಾ. ಈ ಥರ ಸ್ಟೋರ್ ಮಾಡಿ ಒಂದು ಡಬ್ಬದಲ್ಲಿ ಹಾಕಿಟ್ಟಿರ್ತೀನಿ, ಅಂದರೆ ದೊಡ್ಡ ಪಾತ್ರೆಯಲ್ಲಿ ಹಾಕಿಟ್ಟಿರ್ತೀನಿ, ಅದನ್ನು ಯೂಸ್ ಮಾಡ್ತೀನಿ ನೋಡಿ. ಸ್ಟೋರ್ ಮಾಡಿದ್ದನ್ನೆಲ್ಲ ಇಲ್ಲಿ ಮಳೆ ಬಂದಿದ್ದನ್ನೆಲ್ಲ ಇಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಮಳೆ ನಿಂತ ಆದಮೇಲೆ ನಾನು ಗಿಡಗಳಿಗೆಲ್ಲ ಹಾಕ್ತೀನಿ. ಇದು ಇದರಲ್ಲಿ ತುಂಬ ಮಿನರಲ್ಸ್ ಇರುತ್ತೆ ರೈನ್ ವಾಟ್ರಲ್ಲಿ. ಅದಕ್ಕೋಸ್ಕರ ನಾನು ಮಳೆ ಬಂದಾಗೆಲ್ಲ ಸ್ಟೋರ್ ಮಾಡಿಟ್ಕೊಂಡು ಚಿಕ್ಕದು ಪುಟ್ಟದು ಎಲ್ಲ ಬಕೆಟ್ಗಳು ತಂದಿಟ್ಟಿದ್ದೀನಿ ನೋಡಿ. ಸಣ್ಣ ಸಣ್ಣ ಬದನೆಕಾಯಿ ಎಣ್ಣೆಕಾಯಿ ಮಾಡೋಕ್ಕೋಸ್ಕರ ನೋಡಿ ಎಲ್ಲ ಸಣ್ಣ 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 ಬದನೆಕಾಯಿ ಬಿಡಿಸ್ಕೊಂಬಂದಿದ್ದೀನಿ ಬೇರೆ ಬದನೆಕಾಯಿ ಜೊತೆ ಇದು ಎಣ್ಣೆಗಾಯಿ ಮಾಡೋಕ್ಕೋಸ್ಕರ. ಸಿಕ್ತು ಮತ್ತೆ, ಅಂದರೆ ಎರಡು ದಿನ ಹಿಂದೆ ಮಾಡಿದ್ದ ಹಾರ್ವೆಸ್ಟೇ ಮತ್ತೆ ಇಷ್ಟು ಸಿಕ್ತು. ಸೊಪ್ಪು ಇದೆ, ಬೇಕಾದಷ್ಟಿದೆ. ನಾನು ಸೊಪ್ಪೇನು ಇವತ್ತು harvest ಮಾಡ್ತಾಯಿಲ್ಲ. ಓಕೆ ಫ್ರೆಂಡ್ಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬಾಯ್.